ಹಾಯ್, ಹಲೋ, ನಮಸ್ಕಾರ. ನಾನು ಜವಳಿ ವೀರಣ್ಣ, Gemini Coins Collection ನಾಣ್ಯ ಸಂಗ್ರಹಕಾರ. ಆತ್ಮೀಯ ಸ್ನೇಹಿತರೆ, 10 ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಹಿಂದಿನ ಆರು ಭಾಗಗಳ ವಿಡಿಯೋಗಳಲ್ಲಿ ಒಟ್ಟು 17 ಮಾಲಿಕೆಯ ನಾಣ್ಯಗಳ ಇತಿಹಾಸವನ್ನು ತಿಳಿಸಿರುತ್ತೇನೆ. ಇವತ್ತಿನ 7ನೇ ಭಾಗದ ವಿಡಿಯೋದಲ್ಲಿ ಮತ್ತೆ ಮೂರು ಮಾಲಿಕೆಯ 10 ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಮಾಹಿತಿ ತಿಳಿಸಿರುತ್ತೇನೆ. ಈ ಅಪರೂಪದ ನಾಣ್ಯಗಳ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. 2015ರಲ್ಲಿ ಹೊರಟ 18ನೇ ಮಾಲಿಕೆಯ 10 ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು. ಬಹುಮುಖ ವ್ಯಕ್ತಿತ್ವ, ಪ್ರಸಿದ್ಧ ರಾಜಕಾರಣಿ, ಸಾಮಾಜಿಕ ಕಾರ್ಯಕರ್ತ, ಬರಹಗಾರ, ಪತ್ರಗಾರ, ಸುಪ್ರಸಿದ್ಧ ವಾಗ್ಮಿ ಮತ್ತು ಸಂಸದೀಯ ಆಗಿದ್ದು, ಪಂಜಾಬ್ ಕೇಸರಿ ಎಂದೇ ಪ್ರಸಿದ್ಧವಾಗಿದ್ದ ಲಾಲಾ ಲಜಪತ್ ರಾಯ್ರವರ 150ನೇ ಜನ್ಮ ವಾರ್ಷಿಕೋತ್ಸವದ ಸವಿ ನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯಗಳು ಬೈಮೆಟಲ್ ನಾಣ್ಯವಾಗಿದ್ದು, ಇದು ವೃತ್ತಾಕಾರವಾಗಿದೆ. ಈ ನಾಣ್ಯದ ಹೊರಸುತ್ತಿನ ಉಂಗುರದಲ್ಲಿ ಕಾಪರ್ 92%, ಅಲ್ಯೂಮಿನಿಯಂ 6% ಮತ್ತು ನಿಕಲ್ 2% ಮಿಶ್ರಣವಿದ್ದು, ಒಳಗಿನ ಬಿಲ್ಲೆಯಲ್ಲಿ ಕಾಪರ್ 75% ಮತ್ತು ನಿಕಲ್ 25% ಲೋಹ ಮಿಶ್ರಣವಿರುತ್ತದೆ. ನಾಣ್ಯದ ತೂಕ ಹೊರಸುತ್ತಿನ ಉಂಗುರವು 4.45 ಗ್ರಾಂ ಮತ್ತು ಒಳಗಿನ ಬಿಲ್ಲೆಯು 3.26 ಗ್ರಾಂ ಇದ್ದು, ಒಟ್ಟು ನಾಣ್ಯದ ತೂಕ 7.71 ಗ್ರಾಂ ಇರುತ್ತದೆ. ವ್ಯಾಸ 27 mm ಹಾಗೂ ದಪ್ಪ 1.82 mm ಇದೆ. ಮುಂಭಾಗ: ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹಬೋಧಿಗೆ ಕೆಳಗೆ ರೂಪಿ ಸಿಂಬಲ್ದೊಂದಿಗೆ ಬೆಲೆ 10 ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರದಿಗೆ ಹಿಂದಿಯಲ್ಲಿ ಭಾರತ ಮತ್ತು ಬಲಪರದಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ: ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಲಾಲಾ ಲಜಪತ್ ರಾಯರವರ ಪ್ರತಿಮೆ ಚಿತ್ರವಿದೆ. ಅದರ ಕೆಳಗೆ 1865ರಿಂದ 2015 ವರ್ಷ ತೋರಿಸಲಾಗಿದೆ. ನಾಣ್ಯದ ಮೇಲ್ಪರದಿಗೆ ಹಿಂದಿಯಲ್ಲಿ ಲಾಲಾ ಲಜಪತ್ ರಾಯ್ ಕಿ 150ವಿ ಜಯಂತಿ ಮತ್ತು ಕೆಳಪರದಿಗೆ ಇಂಗ್ಲಿಷ್ನಲ್ಲಿ 150th birth anniversary of Lala Lajpat Rai ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು 2015ರಲ್ಲಿ ಹೊರಟಿದ್ದು, ಬೊಂಬೆ ಮತ್ತು ಕಲ್ಕತ್ತಾ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. 2015ರಲ್ಲಿ ಹೊರಟ 19ನೇ ಮಾಲಿಕೆಯ 10 ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು. ತಾತ್ಯಾ ಟೋಪೆ ಎಂಬ ಹೆಸರಿನಿಂದ ಪ್ರಖ್ಯಾತರಾಗಿದ್ದು, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬ್ರಿಟಿಷ್ ಸೇನೆಯ ವಿರುದ್ಧ ಹೋರಾಡಿದ ಮಹಾಸೇನಾನಿ ರಾಮಚಂದ್ರ ಪಾಂಡುರಂಗ್ ಟೋಪೆಯವರ 200ನೇ ಜನ್ಮ ವಾರ್ಷಿಕೋತ್ಸವದ ಸವಿ ನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯಗಳು ವೃತ್ತಾಕಾರವಾಗಿದ್ದು, ಇವು ಬೈಮೆಟಲ್ ನಾಣ್ಯಗಳಾಗಿವೆ. ಈ ನಾಣ್ಯದ ಹೊರಸುತ್ತಿನ ಉಂಗುರವು ಅಲ್ಯೂಮಿನಿಯಂ ಮತ್ತು ಕಂಚು ಮಿಶ್ರಲೋಹವಿದ್ದು, ಒಳಗಿನ ಬಿಲ್ಲಿಯು ಕಾಪರ್ ಮತ್ತು ನಿಕಲ್ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯದ ಒಟ್ಟು ತೂಕ 7.71 ಗ್ರಾಮ್ ಇದ್ದು, ವ್ಯಾಸ 27 mm ಹಾಗೂ ದಪ್ಪ 1.82 mm ಇರುತ್ತದೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹಬೋಜಿಗೆ, ಕೆಳಗೆ ರೂಪಿ ಸಿಂಬಲ್ದೊಂದಿಗೆ ಬೆಲೆ 10 ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಭಾರತ ಮತ್ತು ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ತಾತ್ಯಾ ಟೋಪೆರವರ ಪ್ರತಿಮೆ ಚಿತ್ರವಿದೆ. ಅದರ ಕೆಳಗೆ ವರ್ಷ ಮತ್ತು ಟಂಕಸಾಲೆಯ ಚಿಹ್ನೆ ಇದೆ. ನಾಣ್ಯದ ಮೇಲ್ಪರಿಧಿಗೆ ಹಿಂದಿಯಲ್ಲಿ ತಾತ್ಯಾ ಟೋಪೆ ಕೆ 200ವಿ ಜಯಂತಿ ಹಾಗೂ ಕೆಳಪರಿಧಿಗೆ ಇಂಗ್ಲೀಷ್ನಲ್ಲಿ 200 birth anniversary of Tatya Tope ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು 2015ರಲ್ಲಿ ಹೊರಟಿದ್ದು, ಕಲ್ಕತ್ತಾ ಟಂಕಸಾಲೆಯಿಂದ ಮಾತ್ರ ಹೊರಟಿರುತ್ತವೆ. 2015ರಲ್ಲಿ ಹೊರಟ 20ನೇ ಮಾಲಿಕೆಯ 10 ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು. ಕೃಷ್ಣನ ಪೂರ್ಣಾವತಾರವೆಂದು ಗೌಡೀಯ ವೈಷ್ಣವ ಪಂಥದ ಅನುಯಾಯಿಗಳಿಂದ ಪೂಜಿಸಲ್ಪಡುವ 16ನೇ ಶತಮಾನದಲ್ಲಿ ಪೂರ್ವ ಭಾರತದಲ್ಲಿ ಒಬ್ಬ ಮಹಾನ್ ಸಂತರಾಗಿದ್ದ ಶ್ರೀಕೃಷ್ಣ ಚೈತನ್ಯ ಮಹಾಪ್ರಭುಗಳು ವೃಂದಾವನಕ್ಕೆ ಆಗಮಿಸಿದ 500ನೇ ವಾರ್ಷಿಕೋತ್ಸವದ ಸವಿನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯಗಳು ಚಲಾವಣೆಗೆ ಬಂದಿರುವುದಿಲ್ಲ. ಈ ನಾಣ್ಯಗಳು ವೃತ್ತಾಕಾರವಾಗಿದ್ದು, ಇದು ಬೈಮೆಟಲ್ ನಾಣ್ಯಗಳಾಗಿದೆ. ನಾಣ್ಯದ ಹೊರಸುತ್ತಿನ ಉಂಗುರವು ಅಲ್ಯೂಮಿನಿಯಂ ಮತ್ತು ಕಂಚು ಮಿಶ್ರಲೋಹವಿದ್ದು, ಒಳಗಿನ ಬಿಲ್ಲಿಯು ಕಾಪರ್ ಮತ್ತು ನಿಕ್ಕಲ್ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯದ ತೂಕ 7.71 ಗ್ರಾಮ್ ಇದ್ದು, ವ್ಯಾಸ 27 mm ಹಾಗೂ ದಪ್ಪ 1.82 mm ಇರುತ್ತದೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹಬೋಜಿಗೆ, ಕೆಳಗೆ ರೂಪಿ ಸಿಂಬಲ್ದೊಂದಿಗೆ ಬೆಲೆ 10 ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಭಾರತ ಮತ್ತು ಬಲಪರಿಧಿಗೆ ಇಂಗ್ಲೀಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಶ್ರೀಕೃಷ್ಣ ಚೈತನ್ಯ ಮಹಾಪ್ರಭುಗಳ ಪ್ರತಿಮೆ ಚಿತ್ರವಿದೆ. ಪ್ರತಿಮೆ ಎಡಕ್ಕೆ 2015, ಬಲಗಡೆ 2015 ವರ್ಷವಿದೆ. ನಾಣ್ಯದ ಮೇಲ್ಪರಿಧಿಗೆ ಹಿಂದಿಯಲ್ಲಿ ಶ್ರೀಕೃಷ್ಣ ಚೈತನ್ಯ ಮಹಾಪ್ರಭು ಕೆ ವೃಂದಾವನ್ ಆಗಮನ ಕಿ 500 ಜಯಂತಿ ಹಾಗೂ ಕೆಳಪರಿಧಿಗೆ ಇಂಗ್ಲೀಷ್ನಲ್ಲಿ 500 anniversary of Shrikrishna Chaitanya Mahaprabhu's coming to Vrindavan ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು 2015ರಲ್ಲಿ ಮಾತ್ರ ಹೊರಟಿದ್ದು, ಇವು ಚಲಾವಣೆಗಾಗಿ ಹೊರಡಿಸಿರುವುದಿಲ್ಲ. ಕೇವಲ ಪ್ರೂಫ್ ಸೆಟ್ ಮತ್ತು UNC ಸೆಟ್ಗಳಿಗಾಗಿ ಕಲ್ಕತ್ತಾ ಮತ್ತು ಹೈದರಾಬಾದ್ ಮಿಂಟಿನಿಂದ ಹೊರಡಿಸಲಾಗಿದೆ.
ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ಮೂರು ಮಾಲಿಕೆಯ 10 ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಇತಿಹಾಸವನ್ನು ನೋಡಿದರಲ್ಲ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ನೀವು ನೋಡಿರದ ಹಾಗೂ ಚಲಾವಣೆಗೆ ಬರದೇ ಇರುವ ಅಪರೂಪದ 10 ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಮಾಹಿತಿ ಹಾಗೂ ವಿವರಣೆಯನ್ನು ತಿಳಿಸುತ್ತೇನೆ. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋ ಶೇರ್ ಮಾಡಿ. ಮುಂದಿನ ವಿಡಿಯೋ ಕಾಯ್ತಾ ಇರ್ರಿ. ಕೊನೆಯವರೆಗೂ ಈ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದಗಳು.